ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಇದು ಓ ಎಷ್ಟು ಮಂಗಳವಾರ ಮ ಬುಧವಾರ ಮಳೆ ಇರಲಿಲ್ಲ, ಅದರಿಂದ ನಾನು ಒಂಚೂರು ಇವತ್ತು ಗಿಡಗಳಿಗೆ ಏನು ಕೊಟ್ಟೆ ಅಂತ ಇದರಲ್ಲಿ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ವಿಡಿಯೋಗಳು ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಇದು ರೈನ್ ಲಿಲ್ಲಿ ಬಿಟ್ಟಿರುತ್ತಲ್ಲ ಮಳೆಗೆಲ್ಲ, ಇವಾಗ ಎರಡು ದಿನದಿಂದ ಮಳೆ ಇರಲಿಲ್ವಲ್ಲ, ಆವಾಗ ಆ ಹೂವು ಎಲ್ಲ ಬಾಡಿರುತ್ತಲ್ಲ, ಅವನ್ನೆಲ್ಲ ತೆಗೆದಾಕ್ಬಿಡ್ಬೇಕು, ಕಟ್ ಮಾಡಿಬಿಡ್ಬೇಕು. ಕೆಳಗಡೆಯಿಂದ ತೆಗೆದಾಕಿದ್ರೆ ಮತ್ತೆ ಹೊಸ ಹೊಸ ಮೊಗ್ಗು ಬರುತ್ತೆ. ನೀವು ರೈನ್ ಲಿಲ್ಲಿ ಇವಾಗ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮೂರು ಕಲರ್ ಇದೆ ನನ್ನ ಹತ್ರ, ಎಲ್ಲೋ, ಪಿಂಕು, ವೈಟು. ವೈಟ್ ಅಂತೂ ತುಂಬ ಜಾಸ್ತಿ ಬಿಡುತ್ತೆ, ಎಲ್ಲೋದಲ್ಲೇ ಬೀಜ ಆಗುತ್ತೆ. ಆಮೇಲೆ ಇದನ್ನೆಲ್ಲ ಪ್ರೂನ್ ಮಾಡ್ಕೊಂಡೆ ನಾನು, ಇದು ಗುಲಾಬಿ ಗಿಡಗಳೆಲ್ಲ ಪ್ರೂನ್ ಮಾಡ್ಕೊಂಡೆ. ಎರಡು ಗಿಡ ಹೋಯ್ತು ಅಂದ್ನಲ್ಲ, ಅದು ತೆಗೆದ್ಬಿಟ್ಟು ಇವೆರಡು ಪ್ರೂನ್ ಮಾಡ್ಕೊಂಡ್ಮೇಲೆ ಇವಾಗ ಮಳೆ ಬರೋದಕ್ಕೆ ಅವಾಗವಾಗ ಈ ಗಿಡಗಳು ಮತ್ತು ರೋಸ್ ಗಿಡ ಎಲ್ಲ ಚಿಗುರ್ತಾ ಇದ್ದಾವೆ, ಹೂವು ಸ್ಟಾರ್ಟ್ ಆಗುತ್ತೆ ಇನ್ಮೇಲೆ. ಈ ಥರ ತಂಪು ವಾತಾವರಣ ಇದ್ದರೆ ಗುಲಾಬಿ ಗಿಡಗಳು ಚೆನ್ನಾಗಿ ಬೆಳೀತವೆ. ಸ್ವಲ್ಪ ಅವಾಗವಾಗ ಎಲೆ ಮುದುರು ರೋಗ ಬರುತ್ತೆ, ಆ ಥರ ಎಲೆ ಮುದುರಿ ಇರೋದನ್ನು ಮಾತ್ರ ಎಲೆಗಳು ನೋಡಿ ತೆಗೆದಾಕ್ಬಿಡಿ. ನಾನು ಆ ಥರ ತೆಗೆದುಬಿಟ್ಟಿದ್ದೀನಿ. ಆಮೇಲೆ ಹೂವನೂ ಇನ್ನೂ ಅಷ್ಟು ಹೆಲ್ದಿಯಾಗಿ ಬರ್ತಾಯಿಲ್ಲ, ಅದಕ್ಕೆ ನಾನು ಆ ಹೂವು ಆ ಥರ ಹೂವು ಬಂದ್ರೂ ತೆಗೆದಾಕ್ಬಿಡ್ತೀನಿ. ಇದು ನಾಟಿದು ಗುಲಾಬಿದು, ಇದು ಪನ್ನೀರು ರೋಜ್ ಅಂತಾರಲ್ಲ ಆ ಥರ, ಅದು ಅದು ಇವಾಗ ಬಿಡ್ತಾಯಿದೆ. ಇದು ಇನ್ನೂ ಅಷ್ಟು ಹೆಲ್ದಿ ಇಲ್ಲ ಹೂವು, ಇನ್ಮೇಲೆ ಚೆನ್ನಾಗಿ ಬಿಡುತ್ತೆ. ಆಮೇಲೆ ಇಲ್ಲಿ ಎಲೆ ನೋಡಿ ಲೈಟ್ ಗ್ರೀನ್ ಆಗಿದೆ. ಆಮೇಲೆ ಒಂಥರ ಅದ್ರ ಮೇಲೆ ಗೆರೆ ಗೆರೆ ಏನೋ ಇದಿದೆ, ಅದನ್ನು ತೆಗಿತೀನಿ. ಇದು ನಾನು ದಾಸವಾಳ ಆವಾಗ ತಂದಿದ್ನಲ್ಲ, ರೀಪಾಟ್ ಮಾಡೋಕ್ಕಿಂತ ಮುಂಚೆ ತೆಗ್ದಿರೋದು ಕಿಪ್ಪಿಂಗು ಇದು, ಅದು ಅದ್ರ ಜೊತೆಗೆ ಆ್ಯಡ್ ಆಗಿದೆ. ಆವಾಗ ಹೂವು ಅರಳಿತ್ತು. ಇದು ಇನ್ನೂ ರೀಪಾಟ್ ಮಾಡಿದ ಮೇಲೆ ಇವತ್ತಿನವರೆಗೂ ಇನ್ನೂ ಹೂವು ಅರಳಿಲ್ಲ. ಆಮೇಲೆ ಎಲೆಗಳೆಲ್ಲ ಸ್ವಲ್ಪ ಉದುರಿದ್ದಾವೆ, ಚಿಗುರ್ತಾ ಇದೆ, ಗಿಡ ಸೆಟ್ಟಾಗಿದೆ, ಆದರೆ ಇನ್ನೂ ಸ್ವಲ್ಪ ಚಿಗುರ್ಬಿಟ್ಟು ಮೊಗ್ಗಾಗಿ ಹೂವು ಬಿಡಬೇಕು. ಆಮೇಲೆ ಇದು ಅಲ್ಮಂಡ, ಅಲ್ಮಂಡ ಅಲ್ಲ ಸಾರಿ, ಇದು ಈ ಗಿಡ ಹೂವು ಮಳೆಗಿಡ್ಬೋದಾ ಅಂತ ಕೇಳಿದರು. ನಾನು ಮಳೆಗೆ ಇಟ್ಟು ಬೆಳೆಸ್ತಾ ಇದ್ದೀನಿ, ಏನೂ ಆಗಿಲ್ಲ. ಅಂದರೆ ನೀರು ನಿಂದ್ರಂಗೆ ಓಲಿಂದ ನೀರು ಸ ಪೂರ್ತಿ ಹೋಗಂಗೆ ನೋಡ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಅಷ್ಟು ಭಯ ಇದ್ದರೆ ಸ್ವಲ್ಪ ನೆರಳಲ್ಲಿ ಇಟ್ಕೊಳ್ಳಿ. ಬಿಸಿಲು ಬಿದ್ದಾಗ ಬಿಸಿಲಿಗಂತೂ ಇಡೋದು ಮರಿಬೇಡಿ. ಆಮೇಲೆ ಇದು ಇನ್ನೊಂದು ರೆಂಬೆ ಹೂವು ಬಿಟ್ಟಿಲ್ಲ ಅಂತ ಹೇಳಿದೆ ನಾನು, ಕಟಿಂಗಿಂದ ಬೆಳೆಸಿರೋದು ಕಣಗಿಲೆ ಇದು, ಸ್ವಲ್ಪ ಪಿಂಕು. ಆಮೇಲೆ ತೊಟ್ಟು ತುಂಬ ಉದ್ದ ಇದೆ ಇದು, ಇದು ಚೆನ್ನಾಗಿದೆ. ಇದು ಅದನ್ನು ಇನ್ನೊಂದು ರೆಂಬೆ ಐತೆ, ಎರಡು ಕಟಿಂಗ್ ಇಟ್ಟಿದ್ನಲ್ಲ, ಇನ್ನೊಂದು ಕಟಿಂಗಲ್ಲಿ ಹೂವು ಬಿಟ್ಟಿಲ್ಲ ಅಂತೇಳಿದ್ದೆ. ಇನ್ನೊಂದು ಕಟಿಂಗಲ್ಲೂ ಸೇಮ್ ಕಲರ್, ನಾನು ಹೇಳಿದ್ನಲ್ಲ ಒಂದೇ ಥರ ಕಡ್ಡಿಗಳು ಒಂದರಲ್ಲೇ ನಾನು ನಾಟಿ ಮಾಡಿರ್ತೀನಿ, ಅದರಿಂದ ಅವು ಎರಡು ಸೇಮು ಅಂತಲೇ ನಮಗೆ ಗೊತ್ತಾಗುತ್ತೆ. ಬೇರೆ ಬೇರೆ ಕಲರ್ ಇದ್ದರೆ ಬೇರೆ ಬೇರೆ ಕಡೆಯೇ ಮಾಡಿ ನಾಟಿ ಮಾಡ್ಕೋಬೇಕು. ಇವಾಗ ಎರಡು ಒಂದರಲ್ಲೇ ಇತ್ತಲ್ವ, ಎರಡು ಒಂದರಲ್ಲೇ ಇರೋದ್ರಿಂದ ಎರಡು ಒಂದೇ ಕಲರ್ ಅಂತ ನನಗೆ ಗ್ಯಾರಂಟಿ ಇತ್ತು. ಇವಾಗ ಹೂವು ಬಿಟ್ಮೇಲೆ ಅದು ಸರಿ ಗೊತ್ತಾಯಿತು.
ಅಂದರೆ ಎಲೆಗಳು ಮಳೆ ಬಂದಮೇಲೆ ತುಂಬ ಹೆಲ್ದಿಯಾಗಿ ಬರುತ್ತೆ. ಆದರೆ ಅದ್ರ ಜೊತೆಗೆ ಒಂದೊಂದು ಎಲೆಗೆ ಸ್ವಲ್ಪ ಮುದುರು ಥರ, ಆಮೇಲೆ ಮಚ್ಚೆ, ಕಪ್ಪು ಮಚ್ಚೆ ಥರ ಬರುತ್ತೆ. ಕಣಗಿಲೆ ಗಿಡದಲ್ಲಿ ಜಾಸ್ತಿ ಅದನ್ನು ನೋಡಿದ್ದೀನಿ ನಾನು, ಕಪ್ಪು ಕಪ್ಪು ಮಚ್ಚೆ ಒಂದೊಂದು. ಆ ಥರ ಎಲೆ ಇದ್ದರೂ ಕೂಡ ಅವನ್ನ ತೆಗೆದಾಕ್ಬಿಡಿ, ಅದೂ ಒಂಥರ ಕಾಯಿಲೆನೇ. ಹೂವು ಮಾತ್ರ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ನೋ ಖುಷಿ ಆಗುತ್ತೆ ನೋಡೋಕ್ಕೆ. ಇನ್ನೊಂದು ಲೈಟ್ ಪಿಂಕ್ ಇದೆ, ಅದು ಅದು ಕಟಿಂಗಿಂದನೇ ಬೆಳೆಸಿರೋದು ನಾನು. ಆಮೇಲೆ ಇದು ದಾಸವಾಳ ಒಂಥರ ಒಬ್ಬ ಉಲ್ಟಾ ಬಿಡುತ್ತಲ್ವ, ಆ ದಾಸವಾಳ ಇನ್ನೂ ಹೂವು ಬಿಟ್ಟಿಲ್ಲ, ಮೊಗ್ಗಾದಾಗೆಲ್ಲ ಹಳೇಲಿ ಕಚ್ಚಿರುತ್ತೆ. ಆಮೇಲೆ ಈ ಕಡೆ ನಾನು ತೊಂಡೆ ಗಿಡ ಹಬ್ಸಿರೋದು ಎಷ್ಟು ಚೆನ್ನಾಗಿ ಹಬ್ಕೊಂಡಿದೆ. ಇವಾಗ ಇವಾಗ ಹೂವು ಕಾಯಿ ಸ್ಟಾರ್ಟ್ ಆಗಿದ್ದಾವೆ ಆಗಲೇ. ಆವಾಗ ಅದಕ್ಕೆ ಮಳೆ ಇದ್ದಾಗ ಒಂಚೂರು ಜಾಸ್ತಿ ಬೂದಿ ಹಾಕ್ತಾ ಇರ್ತೀನಿ ನಾನು, ತಿಂಗಳಿಗೊಂದು ಸರಿ ಬೂದಿ ಹಾಕ್ತಾ ಇರ್ತೀನಿ ಬುಡದಲ್ಲಿ, ಚೆನ್ನಾಗಿ ಬಿಡುತ್ತೆ. ಆಮೇಲೆ ಇದು ಒಂಥರ ಕೆಂಪುದು ಡಬಲ್ ಪೆಟಲ್ ಇದು, ಇದು ನೋಡಿ ಚೆನ್ನಾಗಿರುತ್ತೆ. ಅದು ಸೇಮ್, ಅದು ಇದು ಸೇಮ್ ಕಲರೇ, ಆದರೆ ಡಬಲ್ ಪೆಟಲು ಸಿಂಗಲ್ ಪೆಟಲು. ಇದು ವೈಟು ಸಿಂಗಲ್ ಪೆಟಲು. ಇದು ತುಂಬ ಹಳೆ ಗಿಡ, ಸ್ಟಾರ್ಟಿಂಗ್ ಇದ್ದಿದ್ದು. ನಾನು ರೀಪಾಟ್ಗಳು ಮಾಡ್ಕೊಂಡಿದ್ದೀನಿ. ಆಮೇಲೆ ಎರಡು ಸರಿ ಕಟಿಂಗ್ ಇಟ್ಟು ಬೆಳೆಸಿ ಮತ್ತೆ ಹೊಸ ಗಿಡ ಮಾಡಿದ್ದೀನಿ. ಹಳೆ ಗಿಡ ಹೋಗೋಷ್ಟೊತ್ತಿಗೆ ಮಾಡಿದ್ದೆ. ಇದು ಒಂಥರ ಅದು. ಇದನ್ನು ಇನ್ನೊಂದು ಕಟಿಂಗ್ ಇಟ್ಕೋಬೇಕು ಇವಾಗ ಮಳೆ ಬರೋದಕ್ಕೆ. ಇದನ್ನು ಜಾಸ್ತಿ ಹೂವು ಬಿಡುತ್ತೆ, ಚಿಕ್ಕದಾಗಿರುತ್ತೆ, ಡಾರ್ಕ್ ಮೆರೂನು, ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಸಣ್ಣ ಸಣ್ಣ ಹೂವು ಆದ್ರೂ. ಆಮೇಲೆ ಇವತ್ತೊಂದು ಅಂಜೂರ ಹಣ್ಣು ಆಗಿತ್ತು. ಆ ಅಂಜೂರನ ಅದನ್ನು ಕಟ್ ಮಾಡಿ ಮಧ್ಯದಲ್ಲಿ ತ ಮಾಡಿಬಿಟ್ಟು ನಾನೊಂದು ಅರ್ಧ, ನಮ್ಮ ಅಳಿಯ ಒಂದು ಅರ್ಧ ತಗೊಂಡ್ವಿ. ಆಮೇಲೆ ಇದು ಕಿಚನ್ ವೇಸ್ಟು ನೋಡಿ, ಕಿಚನ್ ವೇಸ್ಟು ನಾನು ಬಿಸಿಲಿದ್ದಾಗ ಒಣಗಾಕಿದ್ದೆ, ತುಂಬ ದಿನ ಆಗಿತ್ತು ಅದು ರೆಡಿಯಾಗಿ. ನಾನು ಅದು ಕೆಲಸ ಇರೋದ್ರಿಂದ ಅದ್ರ ಪಾಡ್ಗೆ ಅದು ಇವಾಗ ಕಿಚನ್ ವೇಸ್ಟೆಲ್ಲ ನಾನು ಮಳೆಗೆ ಪಾಟ್ಗಳಿಗೆ ಹಾಕ್ಬಿಡ್ತೀನಲ್ಲ, ಅದರ ಅವಶ್ಯಕತೆ ಮಾಡೋದಿಲ್ಲ ಅಂದ್ಕೊಂಡು ಹಂಗೆ ಇಟ್ಟಿದ್ದೆ. ಅದ್ರಾಗ ಹಾಕಿರೋ ಕಿಚನ್ ವೇಸ್ಟ್ ಎಷ್ಟು ಚೆನ್ನಾಗಿ ಆಗಿದೆ. ಒಂದಿನ ಬಿಸಿಲು ಬಿದ್ದಾಗ ಗ ಬಿಸಿಲಿಗೆ ಹಾಕ್ಬಿಟ್ಟು ನಾನು ಬಕೆಟಲ್ಲಿ ತುಂಬಿಟ್ಟಿದ್ದೀನಿ. ತುಂಬ ಒಣಗೋಕ್ಕೂ ಬಿಡಬಾರ್ದು ಕಿಚನ್ ವೇಸ್ಟು. ಅದರಲ್ಲಿ ನಾವು ತೆಗೆದಾಗ ಫಸ್ಟು ಸ್ವಲ್ಪ ಒದ್ದೆ ಅಂಶ ಇರುತ್ತೆ, ಅದನ್ನು ಮ ಸ್ವಲ್ಪ ಆರ್ಕಣಂಗೆ ಮಾಡ್ಕೊಂಡು ನಾನು ಈ ಥರ ಎರಡು ಬಕೆಟಿಂದ ಸೇರಿ ಒಂದು ಬಕೆಟ್ ಆಗಿದೆ. ಅಂದರೆ ಬಕೆಟ್ಗೆ ಅಷ್ಟು ಆಗಲ್ಲ, ನಾವು ಮೇಲೆ ಮೇಲೆ ಹಾಕಿರೋದ್ರಿಂದ ಕಿಚನ್ ವೇಸ್ಟ್ ಜಾಸ್ತಿನೇ ಇತ್ತು. ಆಮೇಲೆ ಕೋಕೋಪೀಟು ಮಣ್ಣು ಎರಡನ್ನೂ ಹಾಕಿದ್ದೆ ನಾನು ಮೇಲ್ಗಡೆ ಮಲ್ಚಿಂಗು, ಅದು ತರಕಾರಿ ಸಿಪ್ಪೆಗಳೆಲ್ಲ ಹಾಕಿದಾಗ ನಿಮಗೆ ಕೆಂಪು ಕೆಂಪು ಕಾಣಿಸ್ತಾ ಇರೋದು ಮಣ್ಣು, ಸ್ವಲ್ಪ ಕಪ್ಪು ಕಾಣಿಸ್ತಾ ಇರೋದೆಲ್ಲ ಕೋಕೋಪೀಟು. ಎರಡೂ ಹಾಕಿರೋದಕ್ಕೆ ತುಂಬ ಚೆನ್ನಾಗಿ ಆಗಿದೆ ಕೋ ಕಿಚನ್ ವೇಸ್ಟು. ಇವಾಗ ನಾನು ಅದನ್ನು ಬದನೆ ಗಿಡಗಳಿಗೆ ಕೋ ಮಳೆ ಇರಲಿಲ್ಲ ಅಂಥೇಳಿ ಬದನೆ ಗಿಡಗಳಿಗೆ ಸ್ವಲ್ಪ ಕೊಡ್ತಾಯಿದ್ದೀನಿ. ಯಾಕೆಂದರೆ ಮಳೆ ಜಾಸ್ತಿ ಆಗಿಬಿಟ್ರೆ ಇನ್ನು ಅದಕ್ಕೇನು ಕೊಡೋಕ್ಕಾಗಲ್ಲ. ತುಂಬ ದಿನ ಆಯಿತು ಅದಕ್ಕೆ ಕಾಯಿ ಬಿಡ್ತಾನೇ ಇದ್ದಾವಲ್ವ, ಕಾಯಿ ಸೈಜು ಸ್ವಲ್ಪ ಕಮ್ಮಿ ಆಗೈತೆ ಅಂತ ಅನ್ನಿಸ್ತು ನನಗೆ. ಅದರಿಂದ ಸ್ವಲ್ಪ ಇದನ್ನು ಕಿಚನ್ ವೇಸ್ಟು ಗೊಬ್ಬರ ಕೊಡೋಣ ಅಂತ ಇವತ್ತು ಅದನ್ನೆಲ್ಲ ಒಣಗಾಕಿದ್ದು ತುಂಬಿಸಿದ ಮೇಲೆ ಇದಕ್ಕೊಂಚೂರು ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ರೆ ಇನ್ನು ಮಿಕ್ಕಿದ್ದು ಯಾವಾಗಾರ ನಮಗೆ ರಿಪಾಟ್ ಮಾಡ್ಕೋಬೋಗೋ ಅಥವಾ ಇದು ಮಾಡೋಕ್ಕೆ ಆಗುತ್ತೆ ಅಂತೇಳ್ಬಿಟ್ಟು ಇವತ್ತು ಅದನ್ನು ಕೊಡ್ತಾಯಿದ್ದೀನಿ.
ನಿಮಗೆ ಇದರಲ್ಲಿ ಒಂದು ತರಕಾರಿ ಸಿಪ್ಪೆ ಆಗಲಿ, ಹಣ್ಣಿನ ಸಿಪ್ಪೆ ಆಗಲಿ ಏನೂ ಕಾಣಿಸಲ್ಲ, ಅಷ್ಟು ನೀಟಾಗಿ ಆಗಿದೆ. ಮನೆಯಲ್ಲಿ ನಾವು ಅಂದರೆ ಮೂರು ತಿಂಗಳು ಬೇಕು ಅದು ಕಿಚನ್ ವೇಸ್ಟ್ ಆಗೋಕ್ಕೆ. ನೋಡಿ, ಈಗ ಇಲ್ಲಿ ಬಾಟ್ಲಲ್ಲಿ ಹಾಕಿದ್ದೀನಲ್ಲ ಬದನೆ ಗಿಡಗಳು, ಅವಕ್ಕೆಲ್ಲ ಇಷ್ಟಕ್ಕೂ ಕೊಡ್ತೀನಿ ನಾನು ಎಷ್ಟಾಗುತ್ತೆ ಅಂತ. ಒಂದು ಅರ್ಧ ಬಕೆಟ್ ಏನೋ ಖಾಲಿ ಆಯಿತು ಕೊಟ್ಟ ಮೇಲೆ, ಇನ್ನು ಒಂದು ಅರ್ಧ ಬಕೆಟ್ ಇದೆ. ಒಂದು ಇದು ದೊಡ್ಡ ದೊಡ್ಡವೇ ಅಲ್ವ, ಇಪ್ಪತ್ತು ಲೀಟ್ರ್ ವಾಟ್ರ್ ಬಾಟ್ಲ್ ಅಲ್ವ, ಒಂದು ಇಡೀ ಒಂದೂವರೆ ಇಡೀ ನಮಗೆ ಗಿಡದ ಸೈಜ್ ನೋಡ್ಕೊಂಡು ಕೊಡಬೇಕು. ನಾನಿವಾಗ ಎಷ್ಟು ಕೊಡ್ತೀನಿ ಅಂತ ನೋಡಿ. ಇದು ಹದಿನಾಲ್ಕು ಇಂಚ್ ಬಾಟಲ್ ಇಟ್ಟಿದ್ದೀನಿ ಸ್ವಲ್ಪ, ಆಮೇಲೆ ಇಪ್ಪತ್ತು ಲೀಟ್ರಿಗೂ ಟ್ವೆಂಟಿ ಟ್ವೆಂಟಿ ಲೀಟ್ರ್ ಬಾಟ್ಲಲ್ಲಿ, ಆಮೇಲೆ ಇನ್ನೂ ಒಂದು ಹತ್ತು ಲೀಟ್ರ್ ಬಕೆಟ್, ಇಷ್ಟು ಮೂರು ಸೈಜಲ್ಲೂ ಇಟ್ಟಿದ್ದೀನಿ. ಆದರೆ ಎಲ್ಲ ತ ದೊಡ್ಡ ಲೀಟ್ರ್ ಬಾಟ್ಲಲ್ಲಿ, ವಾಟ್ರ್ ಬಾಟ್ಲಲ್ಲಿ ಇಟ್ಟಿರೋವು ತುಂಬ ಹೆಲ್ದಿಯಾಗಿ ಇವು ಚೆನ್ನಾಗಿದ್ದಾವೆ. ಆದರೆ ಕೈ ಕಾಯಿ ಅದರಲ್ಲಿ ಜಾಗ ಜಾಸ್ತಿ ಇದೆಯಲ್ಲ ಬೇರೆ ಎಳ್ಕೊಳ್ಳೋಕ್ಕೆ, ಅದರಲ್ಲಿ ಬಿಟ್ಟಷ್ಟು ಕಾಯಿ ಇದರಲ್ಲಿ ಇರಲ್ಲ, ಆದರೆ ಬಿಟ್ಕೋಬೋದು. ತುಂಬಾ ಇದ್ದಾವೆ ಬದನೆ ಗಿಡ ಇವಾಗ ಎಲ್ಲನೂ ಅದೇ ಥರ ಒಂದು ಗ್ರೀನ್, ಎರಡೇ ಥರ ಬದನೆಕಾಯಿ ಹಾಕಿರೋದು ಇವಾಗ ನಾನು. ಹಳೆ ಬದನೆ ಗಿಡ ಇನ್ನೊಂದು ನಾಲ್ಕೈದವೆ, ಅವನ್ನ ತೆಗೆದುಬಿಡ್ತೀನಿ. ಅವಕ್ಕೆ ಮಾತ್ರ ಗೊಬ್ಬರ ಕೊಡಲಿಲ್ಲ, ಇವಕ್ಕೆಲ್ಲ ಕೊಟ್ಟಿದ್ದೀನಿ ಹೊಸ ಗಿಡಗಳಿಗೆ. ಈ ಥರ ಮಣ್ಣು ಫಸ್ಟು ಗೊಬ್ಬರ ಕೊಡೋಕ್ಕಿಂತ ಮುಂಚೆ ಈ ಥರ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು, ಹೆಂಗೋ ಇವಾಗ ಮಳೆ ಬರೋಷ್ಟೊತ್ತಿಗೆ ಮಣ್ಣನ್ನು ಲೂಸ್ ಮಾಡ್ದಂಗೆ ಆಗುತ್ತೆ, ಒಂದಿನ ಮಳೆ ಬರದೇ ಇದ್ದರೆ ಗೊಬ್ಬರ ಕೊಟ್ಟಂಗೂ ಆಗುತ್ತೆ ಅಂತ. ನೋಡಿ, ಇವಾಗ ಕೈಯಾಗ ಗೊಬ್ಬರ ತಗೊಂಡೆ, ಅದು ನಮ್ಮ ಕಿಚನ್ ವೇಸ್ಟಿನ ಗೊಬ್ಬರ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಆಗಿದೆ ಅದು. ಒಂದು ಇಡೀ, ಇದು ಹದಿನಾಲ್ಕು ಇಂಚ್ ಪಾಟ್ ಅಲ್ವಾ, ಅದಕ್ಕೆ ಒಂದೇ ಒಂದು ಇಡೀ ಹಾಕಿದ್ದೀನಿ ನಾನು. ವಾಟ್ರ್ ಬಾಟ್ಲಿಗಾದರೆ ಒಂದೂವರೆ ಇಡೀ ಹಾಕ್ಕಂತೀನಿ. ಈ ಥರ ಸೈಜ್ ನೋಡಿ, ಇದು ಟೆನ್ ಲೀಟ್ರ್ ಬಕೆಟು. ಆಮೇಲೆ ಹೈಟ್ ಬೆಳೆದಿದ್ದಾವಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಬಗ್ಬಿಟ್ಟಿದ್ದಾವೆ ರೆಪ್ಪೆಗಳು, ಅವನ್ನೆಲ್ಲ ಈ ಥರ ದಾರ ಕಟ್ಟಿ ಸರಿ ಮಾಡ್ತೀನಿ. ಗಾಳಿ ಮಳೆ ಜಾಸ್ತಿ ಆಗ್ಬಿಟ್ಟಾಗ ಉಳ್ಕೊಳ್ಳೋ ಚಾನ್ಸ್ ಇರುತ್ತೆ, ಇಲ್ಲಾಂದರೆ ರೆಂಬೆನೂ ಮುರಿಯೋಷ್ಟು ಚಾನ ಆಗುತ್ತೆ. ಅದರಿಂದ ನಾನು ಈ ಥರ ಎರಡೂ ಸೇರಿಸ್ಬಿಟ್ಟು ಕಟ್ಬಿಟ್ರೆ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಕೋಲಿಲ್ಲ, ಕೋಲುಗಳು ಕೋಲಿದ್ದರೆ ಕೋಲು ಹಾಕಿ ಅದನ್ನು ಕಟ್ಬಿಟ್ರೆ ಇನ್ನೂ ಸ್ಟ್ಯಾಂಡಾಗಿ ನಿಂತಿರುತ್ತೆ ಗಾಳಿ ಬಂದ್ರೂ. ಇವಾಗ ನಾನು ಈ ಥರ ಮಾಡಿಬಿಟ್ಟು ಮಣ್ಣಲ್ಲೂ ಇದು ಹತ್ತು ಲೀಟ್ರ್ ಬಕೆಟ್ ನಾಲ್ಕರಲ್ಲಿ ಇಟ್ಟಿದ್ದೀನಿ, ಇನ್ನು ಒಂದು ಸ್ವಲ್ಪ ಹದಿನಾಲ್ಕು ಇಂಚು, ಇನ್ನು ಮಿಕ್ಕಿದ್ವೆಲ್ಲ ಜಾಸ್ತಿ ವಾಟ್ರ್ ಬಾಟ್ಲಲ್ಲೇ ಇಟ್ಟಿರೋದು. ನಾ ಆವಾಗ ನಾನು ಮಾಡೋವಾಗ ತೋರಿಸಿದ್ದೀನಿ ಆ ಬಾಟ್ಲುಗಳೆಲ್ಲ ಹೆಂಗೆ ರೆಡಿ ಮಾಡಿದೆ ಅಂತ. ತುಂಬ ಗಾರ್ಡನ್ ವೇಸ್ಟ್ ಹಾಕಿ, ಕಿಚನ್ ವೇಸ್ಟ್ ಹಾಕಿಟ್ಟು ಹದಿನೈದು ದಿನ ಆದಮೇಲೆ ಅದರಲ್ಲಿ ಬದನೆ ಸಸಿ ಮೊದಲೇ ಹಾಕಿಟ್ಕೊಂಡಿರೋವು ಹಾಕಿದ್ದೆ. ಬದನೆ ಸ ಗಿಡಗಳು ಬೇಸಿಗೆಗಾಲದಲ್ಲಿ ತುಂಬ ಬದನೆಕಾಯಿ ಜಾಸ್ತಿ ಬರುತ್ತೆ. ಚಳಿಗಾಲದಲ್ಲಿ ಸ್ವಲ್ಪ ಹುಳ ಆಮೇಲೆ ಅದು ಬರುತ್ತೆ ಕಾಯಿಗಳಿಗೆ. ಆವಾಗ ಒಂದು ಸ್ವಲ್ಪ ಇಂಗು ನೀರಲ್ಲಿ ಕಲಸ್ಬಿಟ್ಟು ಯಾವಾಗಾದ್ರು ಮಳೆ ಇಲ್ದಾಗ ಒಂದು ಸ್ವಲ್ಪ ನೀರು, ಇಂಗಿನ ನೀರು ಬುಡದಲ್ಲಿ ಕೊಡ್ತಾಯಿದ್ರೆ ಆ ಬೇರಲ್ಲಿ ಏನಾದ್ರು ಬದನೆ ಗಿಡಗಳಿಗೆ ಜಾಸ್ತಿ ಆ ಥರ ಬೇರುಹುಳ ಬರೋದು. ಆವಾಗ ಬದನೆಕಾಯಲ್ಲಿ ಹುಳ ಕಾಣುತ್ತೆ ನಮಗೆ. ಆವಾಗ ಇಂಗಿನ ನೀರು ಕೊಟ್ಬಿಟ್ರೆ ಸ್ವಲ್ಪ ಅದು ಅವಾಯ್ಡ್ ಆಗುತ್ತೆ. ನೋಡಿ, ಇದು ಗ್ರೀನು, ಇನ್ನೂ ದೊಡ್ಡದಾಗುತ್ತೆ ಅದು. ಇದೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಹೂವು ವೈಟ್ ಇರುತ್ತೆ. ಇದು ಒಬ್ಬೊಬ್ಬರು ವೈಟ್ ಬದನೆ ಅಂತಾರೆ, ನಾವು ಗ್ರೀನ್ ಇರೋದಕ್ಕೆ ಗ್ರೀನು ಅಂತ ಹೇಳ್ತೀವಿ. ಇದರಲ್ಲಿ ಇನ್ನು ನೋಡಿ, ಇದಕ್ಕೆ ಬಕೆಟ್ ಅಲ್ವಾ, ಇದಕ್ಕೆ ಸ್ವಲ್ಪ ದೊ ಜಾಸ್ತಿನೇ ತಗೊಂಡಿದ್ದೀನಿ, ಹತ್ತು ಲೀಟ್ರ್ ಬಕೆಟ್ ಇದು.
ಅದಕ್ಕೆ ಹಿಂಗೆ ಜಾಸ್ತಿ ತಗೊಂಡು ಈ ಮಣ್ಣೆಲ್ಲ ಲೂಸ್ ಮಾಡಿದ್ದೀವಲ್ಲ, ಆ ಮಣ್ಣಲ್ಲಿ ನೀಟಾಗಿ ಗೊಬ್ಬರ ಕಲಿಯಂಗೆ ಮಾಡಬೇಕು. ಇದು ಸಾಯಂಕಾಲದವರೆಗೂ ಇದ್ದರೂ ಸಾಕಾಗುತ್ತೆ ಮಳೆ ಬಂದ್ರೂ. ಒಂದು ಸ್ವಲ್ಪ ಮಳೆ ಬಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಜಾಸ್ತಿ ಮಳೆ ಬಂದರೆ ಒಂದು ದಿನಕ್ಕೆ ವೇಸ್ಟ್ ಆಗುತ್ತೆ. ಆದರೆ ನಾವು ಹಾಕಿ ಒಂದಿನ ಎಲ್ಲ ಮಳೆ ಬಂದಿಲ್ಲ ಅಂದಾಗ ನಾವು ಕೊಟ್ಟಿದ್ದು ಸರಿ ಹೋಗುತ್ತೆ. ಆ ಥರ ಹಾಕ್ತಾಯಿದ್ದೀನಿ. ಫಸ್ಟು ಸ್ಟಾರ್ಟಿಂಗಲ್ಲಿ ನಾನೇನೂ ಹಾಕಿರಲಿಲ್ಲ. ಅದಾದಮೇಲೆ ಕುರಿ ಗೊಬ್ಬರ ಒಂದು ಸರಿ ಕೊಟ್ಟಿದ್ದೆ. ಇವಾಗ ಕಿಚನ್ ವೇಸ್ಟ್ ಗೊಬ್ಬರ ಕೊಡ್ತಾಯಿದ್ದೀನಿ. ಸುಮಾರು ತಿಂಗಳಿಗೆ ಒಂದು ಸರಿ ಅಲ್ವಾ ಆಗಿದೆ, ಮೂರ್ನಾಲ್ಕು ತಿಂಗಳ ಮೇಲೆ ಆಗಿದೆ, ಇವಾಗ ಕೊಡ್ತಾಯಿದ್ದೀನಿ. ಮಧ್ಯದಲ್ಲಿ ಒಂದು ಸರಿ ನಾನು ಡಿಕಂಪೋಸರು ವೈಟ್ ವೇಸ್ಟ್ ಡಿಕಂಪೋಸರ್ಗೆ ಅನ್ನದ್ದು ಇನ್ನೂ ಒಂಚೂರು ಇತ್ತು, ಅದನ್ನು ಹಾಕಿ ಕೊಟ್ಟಿದ್ದೀನಿ. ಮಳೆ ಇಲ್ದಾಗ ನೋಡ್ಕೊಂಡು ನೋಡ್ಕೊಂಡು ಆ ಥರ ಲಿಕ್ವಿಡ್ಡೋ ಅಥವಾ ಗೊಬ್ಬರನೋ ಕೊಡ್ತಾಯಿದ್ದೀನಿ. ನಮಸ್ತೆ, ಇನ್ನೂ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ.